Hi, hello, welcome back to Cini Journey Kannada YouTube channel. Friends, ನೀವು ನೋಡ್ತಾ ಇದ್ದೀರಾ ನಮ್ಗನ್ಸಿದ್ದು ನಿಮಗೆ ಬಿಟ್ಟಿದ್ದು ಪ್ರೋಗ್ರಾಮ್. ಇವತ್ತಿನ ನಮ್ಗನ್ಸಿದ್ದು ನಿಮಗೆ ಬಿಟ್ಟಿದ್ದು ಪ್ರೋಗ್ರಾಮಲ್ಲಿ ಏನೇನು ಅಪ್ಡೇಟ್ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಫ್ರೆಂಡ್ಸ್, ಇವತ್ತು ಒಂದು ಇಂಪಾರ್ಟೆಂಟ್ ಒಂದು ಡಿಸ್ಕಷನ್ ಮಾಡಕ್ಕೆ ಹೊರಟಿದ್ದೀವಿ ಸಿನಿಮಾಗಳ ಬಗ್ಗೆ.
ಅದು ಇನ್ನೇನು ಅಲ್ಲ, ಹೌದು, ಸಿನಿಮಾಗಳ ಬಗ್ಗೆ. ಏನು ಅಂತಂದರೆ ಇತ್ತೀಚೆಗೆ
ಈ ಒಂದು ಮಾತಾಡು.
ಸಿನಿಮಾಗಳು ಇವಾಗ ನಾವು ಮೊದಲು ಶುಕ್ರವಾರ ಅಂತಂದರೆ ಒಂದು 2-3 ಸಿನಿಮಾಗಳು ರಿಲೀಸ್ ಆಗ್ತಾಯಿತ್ತು. ಅವಾಗ ಅದರಲ್ಲಿ ಒಂದು 2-3 ಸಿನಿಮಾನೂ ಕೂಡ ಎಲ್ಲರೂ ನೋಡ್ಬಿಡ್ತಾಯಿದ್ರು. ಆದರೆ ಇತ್ತೀಚೆಗೆ ಏನು ಅಂತಂದರೆ ಒಂದು ವೀಕಲ್ಲಿ ಇವಾಗ ಒಂದು 10 ಸಿನಿಮಾಗಳು, ಇನ್ನೊಂದು ಸಿನಿಮಾದಲ್ಲಿ 5-6 ಸಿನಿಮಾಗಳು.
ಸೊ ತುಂಬಾನೇ ಸಿನಿಮಾಗಳು ಸಿಕ್ಕಾಪಟ್ಟೆ ರಿಲೀಸ್ ಆಗ್ತಾ ಇದೆ. ಅದನ್ನ ಪ್ರೇಕ್ಷಕನಿಗೆ ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನಂಗೆ ಆಲ್ಮೋಸ್ಟ್ ಫಾರ್ ಎಕ್ಸಾಂಪಲ್ ಈ ಒಂದು ಫೆಬ್ರವರಿ ಮಂತ್ ತಗೊಂಡ್ರೆ ನಾವು ಸಿಕ್ಕಾಪಟ್ಟೆ ಸಿನಿಮಾಗಳು ರಿಲೀಸ್ ಆಗ್ಬಿಟ್ಟಿದೆ.
ಖಂಡಿತ.
ಎಲ್ಲ ಪ್ರೇಕ್ಷಕರಿಗೂ ಈ ಯಾವ್ದು ನೋಡೋದಂತ ಕನ್ಫ್ಯೂಷನ್ನು. ಪ್ರತಿ ಸಿನಿಮಾದವ್ರ ಪ್ರೊಡ್ಯೂಸರ್ ಡೈರೆಕ್ಟ್ರು ನಮ್ಮ ಸಿನಿಮಾಗೆ ಜನ ಬರ್ತಿಲ್ಲ, ನಮ್ಮ ಸಿನಿಮಾಗೆ ಜನ ಬರ್ತಿಲ್ಲ ಅಂತಿದ್ದಾರೆ.
ಹಾಗೆ ಅದ್ರ ಜೊತೆಗೆ ನಮ್ಮ ಸಿನಿಮಾಗೆ ಥಿಯೇಟ್ರ್ ಕೂಡ ಸಿಗ್ತಾ ಇಲ್ಲ ಅಂತಲೂ ಒಂದು ಕಂಪ್ಲೇಂಟ್ ಇದೆ.
ಸೊ ರೀಸನ್ ಹೇಳ್ತಾರೆ, ಬಟ್ ಆಲ್ಮೋಸ್ಟ್ ರಿಲೀಸ್ ಆಗಿರೋದು 10-15 ಸಿನಿಮಾಗಳು. ಪ್ರೇಕ್ಷಕರು ಯಾವ ಸಿನಿಮಾಗಂತ ಹೋಗ್ತಾರೆ? ಸೊ ಓಕೆ, ಯಾರೇ ಒಂದು ಪ್ರೇಕ್ಷಕರಾಗಿರ್ಬೋದು, ಒಂದು ಅಮ್ಮಮ್ಮ ಅಂದ್ರೆ ವೀಕೆಂಡಲ್ಲಿ ಒಂದು ಇಲ್ಲ ಎರಡು ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ ಮ್ಯಾಕ್ಸಿಮಮ್ ಅಂತ ಅಂದ್ರೆ.
ಮ್ಯಾಕ್ಸಿಮಮ್ ಅಂತ ಅಂದರು.
ಸೊ ಇಲ್ಲಿ ಒಂದು 5ರಿಂದ 8 ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ಅವ್ರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಯಾವ್ದಕ್ಕೆ ಹೋಗೋದು, ಇದಕ್ಕೆ ಹೋಗೋದು, ಇದಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು. ಸೊ ಈ ಒಂದು ಸಿನಿಮಾಗಳ ಬಗ್ಗೆ ಈ ತರ ಒಂದು ರಿಲೀಸ್ ಆಗ್ತಿರೋ ಹಿಂಗೆ ರಿಲೀಸ್ ಆಗಿರೋ ಸಿನಿಮಾಗಳ ಬಗ್ಗೆ ನಮ್ಮ ಒಂದು ಮೊನ್ನೆ ಧೈರ್ಯಂ ಸರ್ವತ್ರ ಸಾಧನ ಅಂತ ಒಂದು movie ರಿಲೀಸ್ ಆಗಿತ್ತು. ಒಬ್ರು ಅಭಿಮಾನಿ ಒಬ್ರು ಮಾತಾಡಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ.
ಓಕೆ,
ಒಂದ್ ನಿಮಿಷ ಅವ್ರು ಹೇಳೋದು ಒಂದ್ ಸ್ವಲ್ಪ ಕೇಳ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಒಂದು ನಿಮಿಷ, ಇವರು ಒಬ್ರು ಆರ್ಟಿಸ್ಟು. ನೀವು ಇದೇ ಥರ ಹೇಳಿದ್ರಲ್ಲ, ಲಾಸ್ಟ್ ವೀಕಲ್ಲಿ ಈ ಸಿನಿಮಾ ರಿಲೀಸ್ ಆದಾಗ ಎಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ?
13 ಸಿನಿಮಾ ರಿಲೀಸ್ ಆಗಿದೆ.
13 ಸಿನಿಮಾಗಳು. ಇವತ್ತು ಜನಗಳಿಗೆ ನೀವು ಹೇಳ್ತೀರಾ ಬಂದು ಸಿನಿಮಾಗಳನ್ನ ನೋಡಿ, ಸಿನಿಮಾಗಳನ್ನ ನೋಡಿ ಅಂತ. 13 ಸಿನಿಮಾಗಳನ್ನ ನೋಡೋ ಕೆಪಾಸಿಟಿ ಅವನ್ಗಾರು ಇದೆಯಾ? ಇದೇ ಫಿಲ್ಮ್ ಚೇಂಬರ್ ಅವ್ರಿಗೆ ಕೇಳ್ತೀನಿ ನಾನು, ನೀವು ಇದೇ ಗೆಲ್ಲಬೇಕಾದ್ರೆ, ನೀವು ಆ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಎಲೆಕ್ಷನ್ಗೆ ಬರ್ತೀರಾ? ಹಾಂ, ಅವ್ರ ಮನೆ ಮುಂದೆ ಬರ್ತೀರಾ? ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ? ಇವತ್ತು ಅದೇ ಡೈರೆಕ್ಟರ್ಗಳು, ಅದೇ ಪ್ರೊಡ್ಯೂಸರ್ಗಳು ಕಷ್ಟನ ಸಾಲನ ಸೋಲನ್ನ ಮಾಡಿರ್ತಾರೆ. ಹೊಸ ಹೀರೋ ಹೀರೋಯಿನ್ಗಳು ನಿದ್ದೆ ಬಿಟ್ಟು ಅವ್ರ ಕನಸುಗಳನ್ನ ನನ್ಸು ಮಾಡ್ಬೇಕಂತ ಎಷ್ಟೋ ದಿನ ಶೂಟಿಂಗ್ ಮಾಡಿರ್ತಾರೆ. ಇವತ್ತು ಒಂದೇ ದಿನ 13 ಮೂವಿನ ರಿಲೀಸ್ ಮಾಡೋಕೆ ಅವಕಾಶ ಮಾಡಿಕೊಡ್ತೀರಾ ನೀವು? ಅಂಥದ್ರ ಮಧ್ಯೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಮಧ್ಯದಲ್ಲಿ ಸಿಗಕ್ಕೆ ಸಾಯ್ತಾ ಇದ್ದಾವೆ. ನಾನು 13 ಸಿನಿಮಾ ಪರನೂ ಮಾತಾಡ್ತಾ ಇದ್ದೀನಪ್ಪ, ಇದೊಂದೇ ಸಿನಿಮಾ ಅಂತಲ್ಲ. ನಾನು ಇಲ್ಲಿ ಬಂದಿದ್ದೆ ನಾನು ಈ ವಿಚಾರ ಮಾತಾಡ್ಬೇಕು ಅಂತ. movie ಸೆಕೆಂಡ್ರಿ ಗುರು, ಸೋಲುತ್ತೋ ಗೆಲ್ಲುತ್ತೋ, ಬಟ್ ಒಂದು ಸಿಸ್ಟಮ್ ಬೇಡವಾ ಯಾವ ಥರ ರಿಲೀಸ್ ಮಾಡಬೇಕು ಅಂತ? ಇದೇ ಗಾಂಧಿನಗರಕ್ಕೆ ಯಾರಾದರೂ ಫಿಲ್ಮ್ ಚೇಂಬರ್ ಅವ್ರು ಬಂದು ಫಸ್ಟೇ ಫಸ್ಟ್ ಒಂದು ಸಿನಿಮಾ ನೋಡಿದಾರ? 13 ಸಿನಿಮಾಗಳು ರಿಲೀಸ್ ಮಾಡಿದ್ದೀರಲ್ಲ, ಬಂದು ನೋಡ್ರಿ, ಯಾವಾಗ ಗೊತ್ತಾಗುತ್ತೆ ಇವ್ರು ಎಷ್ಟು ಕಷ್ಟಪಟ್ಟವ್ರೆ, ಇವ್ರು ಎಷ್ಟು ಕಷ್ಟಪಟ್ಟವ್ರೆ ಅಂತ. ಇವತ್ತು ಇದು ರೀಚ್ ಆಗಬೇಕು ಗುರು. ನಾವು ಹೇಳ್ತೀವಿ ಜನಗಳು ಇವಾಗ ಪ್ರತಿಯೊಬ್ಬರು ಹೇಳಿದ್ರು ಇಲ್ಲಿ ಜನಗಳು ಬಂದು ಆಯ್ತಾ, ಇಲ್ಲಿ ಎಲ್ಲ ಹೋಗಿ movie ನೋಡಿ, ಹೋಗಿ movie ನೋಡಿ ಅಂತ. ಜನಗಳು 13 ಸಿನಿಮಾ ನೋಡಿದ್ರೆ ಎಲ್ಲಿ ಗುರು ಬರೋದು ಜನಗಳು?
ಚಿನ್ನ, ಇವಾಗ ನೀವ್ ಹೇಳ್ತಿದಿಲ್ಲ ಸಿನಿಮಾ ಬರ್ತಿಲ್ಲ ಅಂತೇಳಿ, ಸಿನಿಮಾ ಮೀಡಿಯಾ ಮೂಲಕ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ದಯವಿಟ್ಟು ಹಾಂ
ಇಂಡಸ್ಟ್ರಿ ಇನ್ನೊಂದು ಸಮಸ್ಯೆ ಇದೆ, ಅದು ಗೊತ್ತಾ?
ಹೇಳಿ ಅಣ್ಣ.
ಆಡಿಯನ್ಸ್ ಫೀಲಿಂಗ್ ಅಂತ ಹೇಳಿ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ.
ಹೌದು, ಅದೇ ಯಾರಿಂದ ಮಾಡ್ತಾ ಇರೋದು?
ಅದ್
ಒಂದು ನಿಮಿಷ, ಆಡಿಯನ್ಸ್ ಫಿಲ್ಲಿಂಗ್ ಅಂತ ಇದೊಂದು ಫಿಲ್ಲಿಂಗ್ ವಿಚಾರನ ಮಾತಾಡ್ತೀನಿ. ಇದುವರೆಗೂ ಯಾರಾದರೂ ಹೋಗ್ಬಿಟ್ಟು movie ಟೀಮ್ಗೆ ಇಲ್ಲ ಅಣ್ಣ ನೀವು ದುಡ್ಡು ಕೊಡಿ ನಾ ಜನ ಕರೆಸ್ತೀನಿ ಅಂತ ಯಾರು ಯಾವ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿಲ್ಲ ಗುರು, ಕರೆದು ನಿಲ್ಸ್ರಿ ಇವತ್ತೇ ಕರೆದು ನೋಡಿ.
ಅಲ್ಲ, ಈ ಥರದ್ದು ಒಂದು ಸಿನಿಮಾ ಮಾಡಿದಾಗ ಆ ಥರದ ಅವಕಾಶನೇ ಇಲ್ಲ.
ಅದಲ್ಲ ಗುರು, ಅಲ್ಲ, ಒಂದು ಶುಕ್ರವಾರ 2 ಸಿನಿಮಾ ಅಥವಾ 3 ಸಿನಿಮಾ ರಿಲೀಸ್ ಆಯಿತು ಅಂದರೆ ಖಂಡಿತ ಜನಗಳು ಬಂದು ಫೈಟಿಂಗ್ ಇರುತ್ತೆ, ನೋಡ್ತಾರೆ. 13 ಸಿನಿಮಾ ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಕೂತ್ಕೊಂಡ್ರೆ 2 ದಿನ ಬೇಕು ಕಂಟಿನ್ಯೂ ಸಿನಿಮಾ ನೋಡ್ತೀನಿ ಅಂದ್ರೂ. ಅದರಲ್ಲೂ ಮಲ್ಟಿಪ್ಲೆಕ್ಸ್ಗಳು ಕೊಟ್ಟಿಲ್ಲ ಇಲ್ಲಿ. ಅದೇ ತೆಲುಗು ತಮಿಳು ಆದರೆ ನಮ್ಮ ಕಡೆಯವ್ರು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಕೊಡಿಸ್ತೀರಾ ಮಲ್ಟಿಪ್ಲೆಕ್ಸ್ಗಳನ್ನ? ಇದು ಯಾವನ್ ಕೇಳೋದು? ಇದು ಕನ್ನಡಿಗರಲ್ವಾ ನೀವುಗಳೆಲ್ಲ? ಇದು ಕನ್ನಡಿಗರಲ್ವಾ? ಅದೇ ಎಲ್ಲೋ ನ್ಯೂಸ್ ಆಯಿತು ತೆಲುಗು ತಮಿಳು ಹೆಡ್ಲೈನ್ಸ್ ಎಲ್ಲ ಹಾಕಂತೀರಾ? ಇದೇ ಚೇಂಬರ್ ಅವರು ಪ್ರಶ್ನೆಗಳು. ನಾನೊಬ್ಬ ಪ್ರೇಕ್ಷಕನಾಗಿ ನಾ ಯಾವುದೇ ಟೀಮ್ ಪರ ಇಲ್ಲ ಗುರು. ಈ movie ಸೋಲುತ್ತಾ ಗೆಲ್ಲುತ್ತಾ ಸೆಕೆಂಡ್ರಿ. ಬನ್ರಿ, ಇದೇ 13 ಸಿನಿಮಾದವ್ರು ಸೇರ್ರಿ, ಲಾಸ್ಟ್ ವೀಕ್ ರಿಲೀಸ್ ಆಗಿರೋರು ಸೇರ್ಬಿಟ್ಟು ಬನ್ರಿ ಚೇಂಬರ್ಗೆ ಕೇಳ್ರಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಈ ಥರ ಮಧ್ಯದಲ್ಲಿ ಸಿಯಾಕ ಸಾಯ್ತಾ ಇದೆ. ಇವತ್ತು ಇಲ್ಲಿ ಕೇಳಿದ್ರು ಫಿಲ್ಲಿಂಗು ಫಿಲ್ಲಿಂಗು ಅಂತ ಜನಗಳು ಬರ್ದೇ ಹೋದ್ರೆ ಮಾಡಿರೋ ತಪ್ಪಿಗೆ ಉಳಿಸ್ಕೊಳಕ್ಕಾದ್ರೂ ತೋರಿಸ್ಲೇಬೇಕಣ್ಣ. ಹಾಂ, ಇವತ್ತು ನಾವು ಯಾವುದೇ ಪ್ರೊಡ್ಯೂಸರ್ ಹತ್ರ ಹೋಗ್ಲಿ ಡೈರೆಕ್ಟರ್ ಹತ್ರ ಹೋಗ್ಲಿ ಅಣ್ಣ,
ಇದ್ರ ಬಗ್ಗೆ ಇನ್ನೊಂದ್ಸಲ ಡಿಸ್ಕಷನ್ ಮಾಡಿ.
ಖಂಡಿತ ಮಾಡೋಣ ಅಣ್ಣ, ಖಂಡಿತ ಮಾಡೋಣ. ನಾವು ಯಾವುದೇ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿ ಸರ್ ನಿಮ್ಮ movie ಚೆನ್ನಾಗಿಲ್ಲ ನಾವು ಜನ ಕರ್ಕೊಬತ್ತೀವಿ ನಾವು ಯಾವತ್ತೂ ಹೇಳಿಲ್ಲ ಗುರು. ಇವತ್ತಿನವರೆಗೂ ನಾನು ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾತಾಡ್ತೀನಿ ಅಂದರೆ ಒಂದು movie ಕಂಟೆಂಟ್ ಚೆನ್ನಾಗಿರೋದಕ್ಕೆ, ಚೆನ್ನಾಗಿರುತ್ತೆ ಇಲ್ವೋ ಬಂದು ನೋಡೋ ಜವಾಬ್ದಾರಿ ನಮ್ಮದು ಕನ್ನಡಿಗರದು. ಇದೇ ಟ್ರೈಲರು ಟೀಸರ್ ರಿಲೀಸ್ ಆದಾಗ ಹೇಳ್ತೀರಾ, ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತೀರಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಏನು 3 ನಿಮಿಷ ನೋಡಿ 3 ಅವರ್ ಮೂವಿಗಳು ಅಳಿತೀರಾ ನೀವುಗಳೆಲ್ಲ? ಹಾಂ, ಮಗಳ ಮುಖ ನೋಡಿ ನಿಮ್ಮ ಅಮ್ಮನ ಭವಿಷ್ಯ ಹೇಳ್ತೀರಾ ಯಾವನಾದ್ರು? ಕರೆಕ್ಟಾಗಿ ತಿಳ್ಕೊಳ್ರಿ ನೀವೆಲ್ಲ. ಪ್ರತಿಯೊಬ್ಬನು ಕಮೆಂಟ್ ಹಾಕೊಂಡು ಬಂದು ಇವತ್ತು ಒಂದೊಂದು ಸೋ ಸಿನಿಮಾ ನೋಡಿದ್ರೆ ಸೂಪರ್ ಹಿಟ್ ನಮ್ಮ kannada ಇಂಡಸ್ಟ್ರಿ. ಕಮೆಂಟ್ ಹಾಕೋ ನನ್ನ ಮಕ್ಕಳೆಲ್ಲ ಎಲ್ಲೋದ್ರು ಇವತ್ತು? ಯಾಕೆ ಕೂತ್ಕೊ ಕಮೆಂಟ್ ಹಾಕ್ಬೇಕು ಬ್ಯಾಡ್ ಕಮೆಂಟು? ತಾಕತ್ತಿದ್ರೆ ಬಂದು ಸಿನಿಮಾಗಳನ್ನ ನೋಡ್ರಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಗೂ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಮ್ಮ kannada ಇಂಡಸ್ಟ್ರಿ ಬೇರೆ ಕಡೆಗೆ ಹೋಯ್ತಾ ಇದೆ ಆಯಿತಾ? ಎಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಜನಗಳು ಬರ್ತಾಯಿದ್ರೆ ಸಣ್ಣ ಪುಟ್ಟವ್ರು ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಎಷ್ಟೋ ಕನಸುಗಳನ್ನ ಒತ್ಕೊ ಬಂದಿರೋರು ಇವರೆಲ್ಲ ಇವತ್ತು ಇಲ್ಲಿ ಬಂದು ನಿಂತಿದ್ದಾರೆ. ನಾನು ಅಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹೋಗಿ ರಿವ್ಯೂ ಕೊಡ್ಬೋದು, ಬಟ್ ಇವತ್ತು ಇಲ್ಲಿ ಬಂದು ಕೊಡ್ತಾ ಇದ್ದೀನಿ ಅಂದರೆ ಇವ್ರ ಕಷ್ಟ ಏನಂತ ನಾನು ನೋಡಿದ್ದೀನಿ ಗುರು. ಹಾಂ, 13 ಸಿನಿಮಾ ರಿಲೀಸ್ ಆದೋ ಒಂದಕ್ಕಾದರೂ ಚೇಂಬರ್ ಅವ್ರು ಯಾರಾದರೂ ಮಾತಾಡಿದಾರಾ? 13 ಸಿನಿಮಾ ರಿಲೀಸ್ ಆದ ಯಾವ ಎಲ್ಲಿ ಓಡ್ತಾ ಇದ್ದಾವೆ, ಯಾವ್ದು ಫ್ಲಾಪ್ ಆಯಿತು ಅಂತ ಅವ್ರ ಕರ್ತವ್ಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಸೋಲ್ಬಾರ್ದು.
ಇರ್ಲಿ ಬ್ರೋ, ನಮ್ಮ ಸಿನಿಮಾ ಬಗ್ಗೆ ಹೇಳಿ ಚೇಂಬರ್ಗೆ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ ನಾವು.
ಅಲ್ಲಲ್ಲ ಬ್ರದರ್, ನಾನು ಒಂದು ಸಿನಿಮಾ ಅಂತಲ್ಲ, ನಿಮ್ಮ ಸಿನಿಮಾ ಅಂತಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಯಾವತ್ತೂ ಸೋಲ್ಬಾರ್ದು.
ಈಗ ಇರ್ಲಿ ಬಿಡಿ ಬ್ರೋ,
ನಾವು 13 ಸಿನಿಮಾನು ಗೆಲ್ಲಬಾರ್ದು ಅಂತ ಹೇಳ್ತಾ ಇಲ್ಲ.
ಸೋಲ್ಬಾರ್ದು.
ಬಿಡಿ, ಒಂದು 4-3 ಸಿನಿಮಾಗಳನ್ನ ಬಿಡಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ kannada cinema ಒಂದು ವಾರ ಲೇಟಾಗಿ ಬಿಡ್ರಿ, ಅಂಡರ್ಸ್ಟ್ಯಾಂಡಿಂಗ್ ನಮ್ಮಲ್ಲಿ ಇರಬೇಕು. ಇದ್ರ ಮಧ್ಯೆ ನಮ್ಮ ಅದೇ ಇಬ್ಬರಿಗೆ ಜಗಳ ಮೂರನೇವ್ರಿಗೆ ಲಾಭ ಅನ್ನಂಗೆ ಬೇರೆ ಇಂಡಸ್ಟ್ರಿ ಅವ್ರು ಬಂದು ಇಲ್ಲಿ ಗೆದ್ಕೊಂಡು ಹೋಯ್ತವ್ರೆ. ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬಂದು ಯಾವನೋ ದುಡ್ಡು ಕೊಟ್ಟು ಮಾತಾಡ್ಸ್ತಾನೆ ಗುರು, ನನ್ನ ಲೈಫಲ್ಲಿ ಇಲ್ಲ ನೀ ದುಡ್ಡು ಕೊಟ್ಟಿದ್ದೀನಿ ಪ್ರೂವ್ ಮಾಡಿದ್ರೆ ನನ್ನ ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಡೆ, ಆಯ್ತಾ? ಇಲ್ಲಿ ಬಂದು ಮಾತಾಡಿದ್ರೆ ಎಲ್ರಿಗೂ ಉರಿಯುತ್ತೆ ಕೆಲವೊಂದಷ್ಟು ಜನಕ್ಕೆ.
ಆಯ್ತಾ ಹುಡುಗರು?
ಪ್ರೇಕ್ಷಕರಿಗೆ ಹೇಳಿ ನಮ್ಮ ಸಿನಿಮಾ ವಿಚಾರವಾಗಿ.
ಈ ಪ್ರೇಕ್ಷಕರು ನಾನು ಏನು ಹೇಳಲ್ಲ ಅಣ್ಣ, ಪ್ರೇಕ್ಷಕರು ನಾನು ಏನು ಹೇಳಲ್ಲ, ಚೇಂಬರ್ಗೆ ಹೇಳ್ತಾ ಇದ್ದೀನಿ. 13 ಸಿನಿಮಾ ಪ್ರೇಕ್ಷಕರಿಗೆ ಯಾವ ಸಿನಿಮಾ ನೋಡಿ ಅಂತ ಹೇಳಿ ಹೇಳ್ರಿ.
ಎಲ್ಲಾನು ನೋಡಿ ಅಂತ ಹೇಳಿ.
ಏನು ಎಲ್ಲನೂ ನೋಡಕ್ಕೆ ಅವ್ರು ಮಾಡೋ ಕೆಲಸ ಇಲ್ವಣ್ಣ? ಒಂದಿನ ಭಾನುವಾರ ರಜೆ ಸಿಗೋದು ಇಲ್ಲಿ. ನೀವುಗಳು ಕೇಳಬೇಕು, ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ಹೀರೋಯಿನ್ಗಳು ಕೇಳಬೇಕು. ನೀವು ಚೇಂಬರ್ಗೆ ಹೋಗಿ, ನಿಮ್ಗೆ ಅಧಿಕಾರ ಐತೆ ಅದು. ಇವತ್ತು kannada ಇಂಡಸ್ಟ್ರಿ 13 ಸಿನಿಮಾಗಳನ್ನ ಮಾಡಿಬಿಟ್ಟು ಪ್ರತಿಯೊಬ್ಬರು 13 ಸಿನಿಮಾ ನೋಡೋ ಫ್ರೀ ಆಗವ್ರೆ ಈಗಿನ ಕಾಲದಲ್ಲಿ. Thank you.
Okay, ನೀವು ನೋಡಿದ್ರಲ್ಲ ಈಗ ಅಭಿಮಾನಿಗಳು ಏನಂತ ಮಾತಾಡಿದ್ರು ಅಂತ ಅಂದ್ಬಿಟ್ಟು. ಹೌದು, ಇದೇ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇವಾಗ ಒಂದೇ ಟೈಮಲ್ಲಿ ಇಷ್ಟೊಂದು ಸಿನಿಮಾಗಳು ಬರ್ತಾ ಇದೆ ಅಂತಂದರೆ ಯಾವ ಅಭಿಮಾನಿಗಳಿಗಾದ್ರೂ ಯಾವ ಸಿನಿಮಾ ನೋಡಲಿ? ಇವಾಗ ಅವ್ರಿಗೆ ಇಷ್ಟ ಆಗಿರೋ ಒಂದು 4-5 ಸ್ಟಾರ್ಸ್ಗಳಿದ್ರೂ ಈಗ 13 ಸಿನಿಮಾ ರಿಲೀಸ್ ಆಯಿತು. ಓಕೆ, ಇನ್ನು ಮಿಕ್ಕಿದ್ದ ಸಿನಿಮಾಗಳಲ್ಲಿ ಕಂಟೆಂಟ್ ಇದೆ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಆದರೆ ಇವಾಗ ಕಂಟೆಂಟು ನೋಡಬೇಕು, ಮತ್ತು ಈಗ ಫ್ಯಾನ್ಸು ಅವ್ರ ಸಿನಿಮಾಗಳನ್ನೂ ನೋಡಬೇಕು. 13 ಸಿನಿಮಾಗಳು ಅಂತ ಈಗ ಒಂದೇ ಸತಿ ಹಿಂಗೆ ನಾನು
ಈಗ ನನಗೆ ಫಾರ್ ಎಕ್ಸಾಂಪಲ್ ನನಗೆ 13 ಸಿನಿಮಾಗಳು ನನಗೆ ಇಷ್ಟ, ಎಲ್ಲ ಕಡೆಯಿಂದ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, ಒಳ್ಳೆ ಚೆನ್ನಾಗಿ ಸಿನಿಮಾ ಚೆನ್ನಾಗಿದೆ, 13 ಸಿನಿಮಾದಲ್ಲಿರೋ ಎಲ್ಲ ಸ್ಟಾರ್ಸು ನನಗೆ ಇಷ್ಟನೇ. ಬಟ್ ನಾನು ಯಾವುದಕ್ಕೆ ಅಂತ ಹೋಗ್ಲಿ, ಯಾವ ಸಿನಿಮಾಗಂತ ಹೋಗ್ಲಿ, ನನ್ನ ಹತ್ರ ಇರೋದು ಬಜೆಟ್ ಕಮ್ಮಿ, ಏನೋ ಅಮ್ಮಮ್ಮ ಅಂದ್ರೆ ಒಂದು 3 ಸಿನಿಮಾ ನೋಡ್ಬೋದು ನಾನು, 13 ಸಿನಿಮಾನ ನಾನು ನೋಡೋಕ್ಕಾಗಲ್ಲ. ಸೊ ಇದ್ರ ಬಗ್ಗೆ ಹೀಗಾಗಿ ನಮ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಹಂಗಾಗಿ ಯಾವ ಸಿನಿಮಾ ನೋಡಬೇಕು ಯಾವ ಸಿನಿಮಾ ಬಿಡಬೇಕು ಅಂತ ನಮಗೆ ಇದಾಗ್ಬಿಡುತ್ತೆ. ಇದಕ್ಕೆ ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ ಒಂದೊಂದು ಸಮ್ಟೈಮ್ಸು.
ಖಂಡಿತ.
ಇದಕ್ಕೇನು ಚಲನಚಿತ್ರ ವಾಣಿಜ್ಯ ಮಂಡಳಿಯವರಾಯಿತು ಅಥವಾ ನಿರ್ಮಾಪಕರಾಯಿತು, ಡೈರೆಕ್ಟರ್ ಸಂಘದವರಾಯಿತು, ನೀವೇ ಒಂದು ಸೊಲ್ಯೂಷನ್ನ ಹುಡುಕ್ಬೇಕು ಇದಕ್ಕೆ.
ಹಾಗೆ ಫ್ಯಾನ್ಸ್ ಬರಲ್ಲ, ಮತ್ತು ಸಿನಿಮಾಗೆ ಥಿಯೇಟ್ರ್ ಸಿಗ್ತಾ ಇಲ್ಲ ಅನ್ನೋ ಒಂದು ಏನದು ಒಂದು ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತ ನಾವು ನಮಗೆ ಅನ್ನಿಸ್ತಾ ಇದೆ.
ಸೊಲ್ಯೂಷನ್ ಸಿಗುತ್ತೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.